ಸದ್ಯ ಸ್ಮಾಲ್ ಸ್ಕ್ರೀನ್ನಲ್ಲಿ ಸಿದ್ದೇಗೌಡರು ಅಂತಲೇ ಫೇಮಸ್ ಆಗಿರುವಂಥ ನಟ ಲಕ್ಷ್ಮೀ ನಿವಾಸ ಧಾರಾವಾಹಿಯ ಈ ನಟ ಸಿದ್ದೇಗೌಡರು ಈ ಸೀರಿಯಲ್ನಲ್ಲಿ ಅಪಿಯರ್ ಆಗಲಿಕ್ಕೆ ಶುರುವಾದಾಗ್ಲಿಂದಲೂ ಕೂಡ ಬಹಳಷ್ಟು ಇವ್ರ ಬಗ್ಗೆ ಸುದ್ದಿಗಳು ಹರಿದಾಡ್ತಾ ಇದೆ. ಒಂದು ಕುತೂಹಲ ಇದೆ, ಯಾರು ಈ ಹುಡುಗ, ಇದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರು, ಯಾವುದಾದ್ರೂ ಬೇರೆ ಸೀರಿಯಲಲ್ಲಿ ಮಾಡಿದ್ರಾ? ಯಾಕಂದರೆ ಎಲ್ಲೋ ನೋಡಿರುವಂಥ ಒಂದು ಫೇಸ್ ಅನ್ಸಿದ್ರು ಕೂಡ ಎಲ್ಲಿ ಅನ್ನುವಂಥದ್ದು ತಕ್ಷಣಕ್ಕೆ ನೆನಪಾಗೋದಿಲ್ಲ. ಅವರ ಮಾತಿನ ಶೈಲಿ, ಅವರ ಅಭಿನಯದ ಮೂಲಕ ತುಂಬ ಇಷ್ಟ ಆಗ್ತಾ ಇದ್ದಾರೆ. ಒಂದು ರೀತಿ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಅವರು ನಟಿಸ್ತಾ ಇರುವಂಥ ಒಂದು ರೀತಿ ಕೂಡ ಎಲ್ರಿಗೂ ಇಷ್ಟ ಆಗ್ತಾ ಇದೆ. ಸಿದ್ದೇಗೌಡರ ನಿಜವಾದ ಹೆಸರೇನು, ಅವ್ರು ಏನು ಮಾಡ್ತಾ ಇದ್ದಾರೆ, ಅವರ ಬ್ಯಾಕ್ಗ್ರೌಂಡ್ ಏನು, ಈ ಎಲ್ಲ ವಿಚಾರವನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸಿದ್ದೇಗೌಡರ ನಿಜವಾದ ಹೆಸರು ಬಂದು ಧನಂಜಯ. ಧನಂಜಯ ಅವರು ಸಿನಿಮಾಗಾಗಿಯೇ ತಮ್ಮನ್ನು ತಾವು ಡೆಡಿಕೇಟ್ ಮಾಡಿಕೊಂಡಿದ್ದಾರೆ. ಅವರು ನಾನು ಸಿನಿಮಾದಲ್ಲೇ ಅಭಿನಯಿಸಬೇಕು, ನಟನಾ ವೃತ್ತಿಯನ್ನೇ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು ಅಂತ ಹೇಳಿ ಬಹಳಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಮೂಲತಃ ಚಿಕ್ಕಬಳ್ಳಾಪುರದವರು. ನಟನೆಯಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನಗಳನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಸೆಪ್ಟೆಂಬರ್ ಹದಿನೇಳು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹುಟ್ಟಿದಂಥ ಧನಂಜಯ್ ಅವರು ಬಹಳಷ್ಟು ಕಷ್ಟಪಟ್ಟು ಇವತ್ತು ಈ ಲೆವೆಲ್ಗೆ ಬಂದಿದ್ದಾರೆ. ಇಪ್ಪತ್ತೆಂಟು ವರ್ಷಕ್ಕೆ ಸಾಕಷ್ಟು ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಥಗ್ಸ್ ಆಫ್ ರಾಮಗಡ ಅನ್ನುವಂಥ ಒಂದು ಸಿನಿಮಾದಲ್ಲೂ ಕೂಡ ಮುಖ್ಯ ಪಾತ್ರವನ್ನು ಇವರು ನಿಭಾಯಿಸಿದ್ರು. ಒಳ್ಳೆ ವಿಮರ್ಶೆ ಈ ಚಿತ್ರಕ್ಕೆ ಸಿಕ್ಕಿತ್ತು ಮತ್ತು ಧನಂಜಯ್ ಅವರ ಕ್ಯಾರೆಕ್ಟರು ಕೂಡ ಬಹಳ ಒಳ್ಳೆ ವಿಮರ್ಶೆಯನ್ನು ಪಡೆದಿತ್ತು. ಮುಂದೊಂದು ದಿನ ಈತ ನಟನಾಗಿ ಇಂಡಸ್ಟ್ರಿಯಲ್ಲಿ ನೆಲೆಯೂರ್ತಾನೆ ಅನ್ನುವಂಥ ಅಭಿಪ್ರಾಯಗಳು ಕೂಡ ಕೇಳಿ ಬಂದಿತ್ತು. ಹಾಗೆ ವಾಸಂತಿ ನಲಿದಾಗ ಅನ್ನುವಂಥ ಮತ್ತೊಂದು ಸಿನಿಮಾದಲ್ಲಿ ಕೂಡ ಧನಂಜಯ್ ಅಭಿನಯಿಸಿದರು. ಈ ಸಿನಿಮಾ ಬಹಳನೇ ಒಂದು ಹೋಪ್ ಇತ್ತು, ಒಳ್ಳೆ ರೆಸ್ಪಾನ್ಸನ್ನು ಕೂಡ ಪಡೀತು, ಆದರೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಲಿಲ್ಲ. ಸದ್ಯ ಸಿದ್ದೇಗೌಡರು ರಿಯಲ್ ಲೈಫಲ್ಲೂ ಕೂಡ ದಿಶಾ ಮದನ್ ಅವರು ಏನಿದ್ದಾರೆ ಅವ್ರಿಗಿಂತ ವಯಸ್ಸಿನಲ್ಲಿ ಚಿಕ್ಕವರು. ಅಂದರೆ ದಿಶಾ ಅವರಿಗೆ ಮೂವತ್ತೊಂದು ವರ್ಷ, ಸಿದ್ದೇಗೌಡರಿಗೆ ಅಲಿಯಾಸ ಧನಂಜಯ್ ಅವರಿಗೆ ಇಪ್ಪತ್ತೆಂಟು ವರ್ಷ. ನಿಜ ಜೀವನದಲ್ಲೂ ಕೂಡ ಇವರಿಬ್ಬರು ಮೂರು ವರ್ಷ ಇವರಿಬ್ಬರಿಗೆ ಏಜ್ ಡಿಫ್ರೆನ್ಸ್ ಇದೆ. ಸೀರಿಯಲ್ನಲ್ಲೂ ಕೂಡ ಅದೇ ರೀತಿಯಾದಂಥ ಅಂದರೆ ಏಜ್ ಗ್ಯಾಪ್ ಇರುವಂಥ ಒಂದು ಪಾತ್ರವನ್ನು ಇವರು ನಿಭಾಯಿಸ್ತಾ ಇದ್ದಾರೆ. ಸದ್ಯಕ್ಕೆ ಸಿದ್ದೇಗೌಡರಿಗೆ ಭಾವನಾ ಮೇಲೆ ಲವ್ ಆಗಿರುವಂಥದ್ದು ಗೊತ್ತಿದೆ. ಸೊ ಸದ್ಯ ತಮ್ಮ ಒಂದು ನಟನೆಯ ಮುಖಾಂತರ ಸೀರಿಯಲ್ ಪ್ರಿಯರ ಮನಸ್ಸು ಗೆದ್ದಿರುವಂಥ ಧನಂಜಯ್ ಅವರು ಮುಂದೊಂದು ದಿನ ಸಿನಿಮಾದಲ್ಲೂ ಕೂಡ ಗುರುತಿಸಿಕೊಳ್ಳುವಂತೆ ಆಗಲಿ, ಅವರ ಕನಸೇನಿದೆ ಅದರಂತೆ ಅವರು ದೊಡ್ಡ ನಟನಾಗಿ ಬೆಳೆಯಲಿ. ಯಾಕಂದರೆ ಅವರು ನಟನೆಯನ್ನು ಕಲಿತು ಬಹಳ ಸೀರಿಯಸ್ ಆಗಿ ತೆಗೆದುಕೊಂಡು ನಟನಾಗಿ ಏನೇನೆಲ್ಲ ಇರಬೇಕು ಆ ರೀತಿಯಾಗಿ ಪರಿಪೂರ್ಣರಾಗಿ ಅವರು ಇಂಡಸ್ಟ್ರಿಗೆ ಕಾಲಿಟ್ಟಿದ್ದಾರೆ. ಸೊ ಆದಷ್ಟು ಬೇಗ ಅವರಿಗೆ ಒಳ್ಳೆ ಪಾತ್ರಗಳು ಸಿಗಲಿ, ಸಿನಿಮಾದಲ್ಲೂ ಕೂಡ ಅವರು ಗುರುತಿಸ್ಕೊಳ್ಳುವಂತೆ ಆಗಲಿ ಅನ್ನುವಂಥದ್ದೇ ಎಲ್ಲರ ಆಶಯ ಕೂಡ. ಸೊ ನಾವು ಕೂಡ ಸಿದ್ದೇಗೌಡರು ಅಲಿಯಾಸ್ ಧನಂಜಯ್ ಅವರಿಗೆ ಒಂದು ವಿಶ್ ಮಾಡೋಣ.